ನಮಸ್ಕಾರ, ನಾನು ನಿಮ್ಮ ಆರ್ ಮಣಿಕಂಠರಾಜ್ ಗೌಡ. ಇವತ್ತೊಂದು ದಿನ ನಾನು ಮನೆಗೆ ಹೋಗೋಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಆಸ್ಪತ್ರೆಗೆ ಅಂಟಿಕೊಂಡ ಇರುವತಕ್ಕಂತಹ ಎಲ್‌ಎಫ್‌ಸಿ ಕಾನ್ವೆಂಟ್ನಲ್ಲಿ ಇವತ್ತು ಶಾಲೆ ಬಿಟ್ಟಿತ್ತು. ಸರಿಸುಮಾರು ಒಂದು 12 ಗಂಟೆ 12:15 ಹತ್ತತ್ರ. ಆ ಸಮಯದಲ್ಲಿ ಆಂಬ್ಯುಲೆನ್ಸಿಂದ ಬರ್ಬೇಕಾದ್ರೆ ಯಾರೂ ಕೂಡ ಸಾರ್ವಜನಿಕರು ಅಲ್ಲಿ ಜಾಗ ಬಿಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂತ ಅಂದ್ರೆ, ಎಲ್‌ಎಫ್‌ಸಿ ಕಾನ್ವೆಂಟು ಬಿಟ್ಟಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಪೋಷಕರಿರ್ಬೋದು, ಅಲ್ಲಿರ್ತಕ್ಕಂಥ ಮಕ್ಕಳುಗಳಿರ್ಬೋದು, ಸರಿ ಸುಮಾರು ಒಂದು ಹಾಫ್ ಅನ್ ಅವರ್ ಗಂಟನೂ ಕೂಡ ಜಾಮ್ ಆಯ್ತಾ ಇರುತ್ತೆ. ಇದು ಇವತ್ತಿನ ಒಂದು ದಿನ ಆಗ ಅಂತ ಕೆಲಸ ಅಲ್ಲ, ಇದು ಪ್ರತಿನಿತ್ಯ ನಡೀತಿರ್ತಕ್ಕಂಥ ಕೆಲಸ. ಹಿಂದೆ ಇದ್ದಂಥ BO office, BO madam ಕೂಡ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಆ ಶಾಲೆ ಮುಖ್ಯಸ್ಥರಿಗೆ. ಆದ್ರೂ ಕೂಡ ಅದನ್ನ ಅವರು ಕಿವಿಗೆ ಹಾಕಲ್ದೆ ಯಾವುದೇ ರೀತಿಯಾದಂತ ಕಾನೂನು ಕ್ರಮ ಕೈಗೊಳ್ಳದೆ ಆರಾಮಾಗಿದ್ದಾರೆ. ಇದಕ್ಕೆ ಏನ್ ಕಾರಣ ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ. ಆದ್ರೆ ಇವತ್ತು ಒಂದು ಕಿವಿ ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ನೂರಾರು ಜನ ಮಕ್ಕಳುಗಳು ಆ ಶಾಲೆ ಬಿಟ್ಟಂತ ಸಂದರ್ಭದಲ್ಲಿ ಮನೆಗೆ ಹೋಗೋ ಅಂತ ಖುಷಿಲಿ ಆ ಮಕ್ಕಳುಗಳು ಹೊರಗಡೆ ಬರ್ತಾರೆ. ಆ ಮಕ್ಕಳುಗಳು ಹೊರಗಡೆ ಬಂದಾಗ ತಮ್ಮ ಪೋಷಕರನ್ನ ಕಂಡಾಗ ಆ ಖುಷಿಲಿ ಓಡೋಗ್ತಾರೆ. ಆ ಓಡೋಗೋ ಅಂತ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಬರೋ ಅಂಥದ್ದು ಇರ್ಬೋದು, ಇಲ್ಲ ಯಾವುದೋ ಒಂದು ಪೇಷಂಟ್ಗೆ ಸೀರಿಯಸ್ ಆದಾಗ ಅವರೇ ಪ್ರೈವೇಟ್ ಕಾರ್ಲಿ ಅವರೇ ಕರ್ಕೊಂಡು ಹೋಗೋ ಅಂತ ಸಂದರ್ಭ ಇರ್ಬೋದು. ಈ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಡ್ರೈವರ್ದೇ ಆಗಿರಲಿ, ಇನ್ನು ಇತರ ವೆಹಿಕಲ್ನವ್ರದೇ ಆಗಿರಲಿ, ಯಾವುದೇ ರೀತಿ ತೊಂದರೆ ಇರಲ್ಲ. ಯಾಕೆಂದ್ರೆ ಅಲ್ಲಿ ಸೀರಿಯಸ್ ಆದ ಪೇಷಂಟ್ನ ಕರ್ಕೋಗೋಂಥ ಸಂದರ್ಭದಲ್ಲಿ ಆ ಜೀವ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ವೇಗವಾಗಿ ಗಾಡಿ ಓಡಿಸ್ತಾ ಇರ್ತಾರೆ. ಆ ಸಮಯದಲ್ಲಿ ಲಿಗ ಇಲ್ಲದೆ ಅಂತ ಬರೋ ಅಂತ ಮಕ್ಳುಗಳಿಗೆ ಅನಾಹುತ ಆದ್ರೆ ಯಾರು ಜವಾಬ್ದಾರಿ? ದೇವ್ರು ತುಂಬಾ ಬಹಳ ದೊಡ್ಡವನು. ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ಆಗಲಿ, ಆಂಬ್ಯುಲೆನ್ಸ್ ಒಳಗಿರೋರ್ಗೆ ಆಗಲಿ, ಮತ್ತೆ ಮಕ್ಳುಗಳಿಗೆ ಆಗಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆದಿಲ್ಲ. ಆದ್ರೆ ಮುಂದಿನ ದಿನ ಏನಾರ ಈ ತರ ಮಕ್ಳುಗಳಿಗೆ ತೊಂದರೆ ಆಗೋದಿರ್ಲಿ, ಆಂಬ್ಯುಲೆನ್ಸ್ ಇರೋಂಥ ಪೇಷಂಟ್ಗಳಿಗೆ ತೊಂದರೆ ಆಗೋದಿರ್ಲಿ, ಏನಾರ ಅಹಿತಕರ ಘಟನೆ ನಡೆದ್ರೆ ನೀವು ನೋಡಿರ್ಬೋದು, ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಏನೇ ಒಂದು ಸೀರಿಯಸ್ ಬಂದ್ರು ಕೂಡ ಅವರು ಸಡನ್ ಆಗಿ ಅಲ್ಲಿ ಯಾವುದೇ ಚಿಕಿತ್ಸೆ ಕೊಡದೆ ಸಡನ್ ಆಗಿ ಅವ್ರನ್ನ ಮೈಸೂರಿಗೆ ರೆಫರ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಪೇಷಂಟ್ ಕರ್ಕೋಗಂತ ಸಂದರ್ಭದಲ್ಲಿ ಪೇಷಂಟ್ಗಾಗಿರ್ಬೋದು, ಇಲ್ಲ ಮಕ್ಳಿಗಾಗ್ಬೋದು, ಅನಾಹುತ ನಡೆಯೋ ಚಾನ್ಸಸ್ ತುಂಬಾ ಇರ್ತವೆ. ಟಿ ನರಸೀಪುರ ತಾಲೂಕಿನ BO ಸಾಹೇಬ್ರು ಕೂಡ ಇದನ್ನ ಗಮನ ಹರಿಸ್ಬೇಕು. ಆಮೇಲೆ ಸಂಬಂಧಪಟ್ಟ ಇಲಾಖೆ, ಪೊಲೀಸ್ ಇಲಾಖೆಯವರು ಕೂಡ ಇದನ್ನ ಸೂಕ್ಷ್ಮವಾಗಿ ಗಮನಿಸಿ ಯಾರು ಈ ರೀತಿ ತಪ್ಪು ಮಾಡ್ತಾ ಇದ್ದಾರೋ ಅವ್ರನ್ನ ಸೂಕ್ತವಾದ ಕ್ರಮ ಕೈಗೊಳ್ಬೇಕು. ಇಲ್ಲದೆ ಹೋದ್ರೆ ಅಪಾರವಾದಂತ ಜಾಗ ಇದೆ ಒಳಗಡೆ, ನೀವು ನೋಡಿರ್ಬೋದು ಎಲ್‌ಎಫ್‌ಸಿ ಕಾನ್ವೆಂಟ್ ಒಳಗಡೆ ಬರ್ತಕ್ಕಂಥ ಪೇರೆಂಟ್ಸ್ನ ಅವರು ವೆಹಿಕಲ್ನ ಒಂದ್ ಸೈಡ್ ಇಟ್ಬಿಟ್ಟು ಮಕ್ಳುಗಳನ್ನ ಒಂದ್ ಸೈಡ್ ಇಂದ ಅವರು ಫಾಲೋ ಅಪ್ ಮಾಡಿ ಕಳಿಸ್ಬೋದು. ಆದ್ರೆ ಅವ್ರು ಯಾವುದೇ ರೀತಿಯಾದಂತ ಕಳಿಸ್ತಾ ಇಲ್ಲ. ಅದೇ ಮಕ್ಳುಗಳು ಏನಾರು ಫೀಸ್ ಕಟ್ಟಲಿಲ್ಲ ಅಂದ್ರೆ ಮಕ್ಳುಗಳು ಈಚೆ ನಿಲ್ಸೋದು ಗೊತ್ತು ಆ ಶಿಕ್ಷಣ ಸಂಸ್ಥೆಯವ್ರಿಗೆ, ಮಕ್ಳುಗಳ ಸೇಫ್ಟಿ ಅವ್ರಿಗೆ ಗೊತ್ತಿಲ್ವಾ? ಆದ್ರೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇದನ್ನ ಏನಾರ ಪೂರ್ಣ ಪ್ರಮಾಣದಲ್ಲಿ ನೀವು ಇದನ್ನ ಸ್ಟಾಪ್ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಿಮ್ಮ ಶಾಲೆ ಮುಂಭಾಗನೂ ಇರ್ಬೋದು, BO office ಮುಂಭಾಗನೂ ಇರ್ಬೋದು, ಉಗ್ರವಾದ ಹೋರಾಟ ಮಾಡಿ ಶಾಲೆ ಮುಚ್ಚುವಂತ ಕೆಲಸ ಮಾಡಬೇಕಾಗುತ್ತೆ ಅಂತ ಆ ಎಲ್‌ಎಫ್‌ಸಿ ಶಿಕ್ಷಣ ಸಂಸ್ಥೆಯವರಿಗೆ ಎಚ್ಚರಿಕೆಯನ್ನು ಕೊಡೋಕೆ ಇಚ್ಛೆ ಪಡ್ತೀನಿ. ಸಂಬಂಧಪಟ್ಟ ಇಲಾಖೆಯವರು ದಯಮಾಡಿ ಗಮನಿಸಿ ಇದಕ್ಕೆ ಸೂಕ್ತವಾದ ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ಈ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ. ಧನ್ಯವಾದ.